ರಾಜನ ಗದ್ದುಗೆ ಮಡಿಕೇರಿನಾಗ ಐತಿ. 11 ಜನ ಟೀಮ್ನಾಗ 10 ಜನ ಸಪ್ರೇಟ್ ಆಗಿ ಗ್ರೂಪ್ ಮಾಡ್ಕೊಂಡು ಕೇಸಿ ಇನ್ನೊಬ್ನಿಗೆ ದೂರ ಹೋಗಿದೈತಲ್ಲ, ಅದು ಭಾಳ ದೊಡ್ಡ. ಆದ್ರೆ ನೋಡ್ರಿ ಫುಲ್ ಟೀಮ ಅವನಿಗೆ ನಿಂತೈತಿ. ಇದಕ್ಕೆ ಗೈಸ್ ಹೆಂಗೆ ಕಾಣತ್ತೀರ ಅಂತೇಳಿ ಕಮೆಂಟ್ ಹಾಕ್ರಿ ಹಂಗ.
ಇಂಡಿಯನ್ ಫ್ಲಾಗ್ ನೋಡ್ರಿ ಗೈಸ್ ಹೆಂಗೆ ಕಾಣತೈತಿ. ಎಸ್, ಹಾಯ್ ಹಲೋ ನಮಸ್ಕಾರ, ಸ್ವಾಗತ ಅದು ಸ್ವಾಗತ ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ. ನಾವು ಇವತ್ತೆಲ್ಲ ದೇವಪ್ಪ ಅಂತ ಹೇಳಿದ್ರೆ ಮಂಗಳೂರಿನಾಗ ಅದೇವಿ. ಮಂಗಳೂರಿನಾಗ ಇರ್ತೀವಿ ನಾವು, ಅದು ಬಿಟ್ಟರೆ ಬೇರೆ ಎಲ್ಲೂ ಇರಂಗಿಲ್ಲ. ನಾ ಇವತ್ತು ಟ್ರಿಪ್ಪಿಗೆ ಹೊಂಟೀನಿ ಗೈಸ್, ಎಲ್ಲೋ ಹೋಗ್ತೀನಿ ಅಂತ ಹೇಳಿ ಬರ್ರಿ ಗೈಸ್ ಹೇಳ್ತೀನಿ ಅಂತ ಮುಂದೆ. ಮಂಗಳೂರಿನಾಗ ಫುಲ್ ಓಪನ್ ಹೆಂಗೈತೆ ನೋಡ್ರಿ ಇವತ್ತು, ರೋಡ್ ಫುಲ್ ಕುಲ್ಲ ಐತಿ. ಎಸ್ ಗೈಸ್, ರೋಡ್ ಕುಲ್ಲ ಐತೆ ಅನ್ನೋದು ಅಷ್ಟೇ ತಡ, ಫುಲ್ ಟ್ರಾಫಿಕ್ ಹೆಂಗೈತೆ ನೋಡ್ರಿ ಇಲ್ಲ. ಅದೇ ಟ್ರಾಫಿಕ್ನಾಗ ಓಡಿಸ್ಬೇಕು ನಾವು ಗಾಡಿ. ಎಂಥ ಹಣೆ ಬರ ಬಂದೈತೆ ಮಂಗಳೂರಿನಾಗ. ಬರ್ರಿ, ಟ್ರಾಫಿಕ್ ಫುಲ್ ಕ್ಲಿಯರ್ ಆದಲ್ಲಿ ಸಿಗ್ತೀನಿ ನಾನು ನಿಮಗೆ. ಮಸ್ತ್ ನಂಗಿರೋ ಪ್ಲೇಸಿಗೆ ಇಂಥ ಮೌನಿ ಕೇಸ್ ಗಾಡಿ ಓಡಿಸೋದು ಎಷ್ಟು ಬೆಟ್ರ್. ಯಾಕಂದ್ರೆ ಏನೂ ಮಾತಾಡ್ಲಾರ್ದ ಎಷ್ಟೋ ಜನ ಅರ್ಥ ಮಾಡ್ಕೋದಾರಂತ. ಅಂಥ ಜನ ನಮ್ಮ ಜೊತೆ ಇರ್ಬೇಕು ಯಾವತ್ತಿದ್ರು ಬದುಕ್ನ್ಯಾಗ. ಅಂಥ ಜನ ಇಟ್ಕೋರಿ ನಿಮ್ಮ ಜೊತೆನೂ, ಭಾಳ ಹೆಲ್ಪ್ಫುಲ್ ಆಗ್ತೈತೆ ಲೈಫ್ನ್ಯಾಗ ಮುಂದೆ. ಕರ್ವಿಂಗ್ ಎಲ್ಲ ಹೆಂಗದ ನೋಡ್ರಿ ಗೈಸ್. ಬೈಕರ್ಸ್ ಅವ್ರಿಗೆ ಎಂಥ ಒಳ್ಳೆ ಪ್ಲೇಸ್ನಾಗ ಓಡ್ಸಕ್ಕೆ ಭಾಳ ಇಷ್ಟ ಬೈಕ್. ಹಂಗೆ ನನಗೂ ಫುಲ್ ಫೇವ್ರೇಟ್ ಪ್ಲೇಸ್ ಅಂದ್ರೆ ಇದೇ ಥರ ಕರ್ವಿಂಗ್ ಎಲ್ಲ ಇರೋ ಜಾಗದಾಗೆಲ್ಲ ಬೈಕ್ ಓಡ್ಸಕ್ಕೆ ಜಾಸ್ತಿ ಮನಸ್ಸು ಬರೋದು. ಅದು ಬಿಟ್ರೆ ಬೈಕ್ ಓಡಿಸ್ಬೋದು ಎಲ್ಲಿ ಬೇಕಲ್ಲೂ. ಇಲ್ಲೇ ನಮ್ಮ ಫ್ರೆಂಡ್ ಅವ್ರ ಅಜ್ಜಿ ಸಿಗ್ತಾರೆ ಅಂತ ಹೇಳಿ ಕೇಸಿ ಅವ್ರ ಶಾಪಿಗೆ ಹೋಗಿ ಬಂತದೇನಿ. ಬರ್ರಿ, ಸಿಗ್ತಾರೋ ಇಲ್ಲೋ ಅಂತ ಹೇಳಿ ನೋಡೋಣ ಅಂತ. ಸಿಕ್ಕರೆ ನಿಮಗೂ ಸಹ ಯಾರು ಅಂತ ಹೇಳಿ ತೋರಿಸ್ತೀನಂತ. ಬರ್ರಿ ಗೈಸ್.
ಗುರ್ತನೇ ಸಿಕ್ಕುದಿಲ್ಲ.
ಹೌದಾ?
ಹಾ.
ಯಾರಮ್ಮ ನಾನು?
ಆ?
ಯಾರು ನಾನು?
ಇದೆ.
ಅಬ್ಬಿ.
ಗುರ್ತನೇ ಸಿಕ್ಕುದಿಲ್ಲ.
ಹಾ.
ಹೇಗಿದ್ದೀರ?
ಚೆನ್ನಾಗಿದ್ದೀನಮ್ಮ. ನೀವು?
ತೊಂದರೆ ಇಲ್ಲ.
ಹಾ.
ಹಾ.
ಏನ್ ಮಾಡ್ತಾ ಈಗ ಮಡಿಕೇರಿ ಹೋಗ್ತಾ ಇದ್ದೀನಿ.
ಇದು ಈಗ ಎಲ್ಲಿ ಎಂದು ಬರ್ತೀರ? ಮಡಿಕೇರಿ ಹೋಗ್ತೀರಾ? ಹೌದಾ?
ಅದಕ್ಕೆ ಅಮ್ಮ ನಿಂತಿದ್ರು ಗೊತ್ತಾಯ್ತು, ಅದಕ್ಕೆ ಬಂದೆ.
ಇದು ಹಿಂಗೆ ಇದೆಲ್ಲ ಹಿಡೀತದ ಇಲ್ಲ ಸುಮ್ಮನೆ ಹೋಗೆಲ್ಲ ಮಾತ್ರಮ್ಮ?
ಇಲ್ಲ, ಅದು ವಿಡಿಯೋ.
ವಿಡಿಯೋ ಎಲ್ಲ ಹಿಡೀತದೆ.
ಹಾಂ.
ನಮ್ಮ ಅಂಗಡಿ ಎಲ್ಲ ಬೀಳ್ತದೆ.
ಹಾಂ.
ನಾ ಮಾತಾಡ್ದು ಬೀಳ್ತದ? ಇಲ್ಲ ಹೋಗೆಲ್ಲ ಮಾತ್ರನ?
ಹಾಂ, ಇಲ್ಲ. ಹಾಂ, ಇಲ್ಲ, ಅದು ಎಲ್ಲಿ ಬೇಕಲ್ಲ ಚಾಲು ಮಾಡ್ಬೋದು.
ಸಾಲ್ ಮಾಡ್ಬೋದಾ? ಕೊಂಡ ಕುಡಿತೀಯಾ?
ಇಲ್ಲ, ಬೇಡ ಅಮ್ಮ.
ಬೇಡ? ಜ್ಯೂಸ್ ಕುಡಿತೀಯಾ?
ಇಲ್ಲ ಇಲ್ಲ.
ಏದಂಗೋ ಒಂದು ಮಂದಿ ಇಲ್ಲ ಒಂದು ಕುಡಿ.
ಇಲ್ಲ, ಬೇಡ ಬೇಡ, ನಾನು ಹೋಗು, ನಾಳೆ ಬರ್ತೇನಲ್ಲ, ನಾಳೆ ಬರ್ತೇನಲ್ಲ, ಆವಾಗ ಕುಡಿತೀನಿ.
ಕುಡಿ ಅಭಿ. ಎಲ್ಲಿ ನಾಳೆ ಬರ್ತೀಯ?
ನಾಳೆ ಬರ್ತೀನಿ ವಾಪಸ್.
ಯಾಗಲೂ ಬರುದಿಲ್ಲ, ಯಾಗಯೋ ಒಮ್ಮ ಬರ್ತೀಯ.
<laughs>
ನಾನು ಅಲ್ಲಿ ಹಿಡ್ಕೊಂಡೆ.
ಹಾಂ, ನಾನು ಇಲ್ಲಿ ನೋಡ್ತಾ ಇದ್ದೆ ಅಂಗಡಿಯಲ್ಲಿ ಅಂಗಡಿಯಲ್ಲಿ ಅಂತ ಹೇಳಿ.
ಹೌದಾ? ನಾನು ಅಲ್ಲಿಂದ ಬರೆಯಲ್ಲ, ಗಾಡಿಯನ್ನು ನೋಡಿಕೊಂಡೆ.
ಹಾಂ, ಅಮ್ಮ ಊಟ ಆಯ್ತಾ?
ಊಟ ಆಯ್ತಮ್ಮ, ಊಟ ಮಾಡಿದ್ದೇನೆ.
ಚಾ?
ಚಾಯ ಕುಡ್ದಿಲ್ಲ, ಊಟ ಮಾಡಿದ್ದೇನೆ.
ಹಾಂ,
ಕುಡಿದಿಲ್ಲ.
ಅದಕ್ಕೆ ನೋಡ್ಕೊಂಡು ಹೋಗುವ ಅಂತೇಳಿ ಬಂದೆ.
ಆಯ್ತು.
ನಾಳೆ ಬರ್ತೇನೆ.
ನಾಳೆ ಬರ್ತೀಯಾ?
ಹಾಂ ಹಾಂ, ಹೌದು.
ಮಡಿಕೇರಿ ಮುಟ್ಟ ಹೋಗ್ತೀಯಾ? ಆಯ್ತು.
ಈಗ 2 ಗಂಟೆಗೆ ಬಿಟ್ಟಿದ್ದು ಹಾಂ, ಮಂಗಳೂರಿಂದ.
ಬಿಟ್ಟದಾ? ಎಲ್ಲಿ ಅಂದೆ? ಮಂಗಳೂರಲ್ಲಿ.
ಇತ್ತು, ಇರೋದಿಲ್ಲ ಅಂತ ಅನ್ಕೊಂಡೆ ನಾನು.
ಹೌದಾ? ಇಲ್ಲ, ಇದನ್ನ ಒಂದು ಬೊಂಡ ಕುಡ್ದು ಹೋಗು ಅಭಿ.
ಇಲ್ಲ, ಬೇಡ ಬೇಡ ಬೇಡ, ನಾಳೆ ನಾಳೆ ಬರ್ತೀನಿ.
ಅಭಿ ಬರ್ತೀಯಾ?
ಹಾಂ, ಹೋಗಿ ಬರ್ತೀನಮ್ಮ.
ಸರಿ ಹೋಗು. ಆಯ್ತು.
ಹಾಂ ಹಾಂ ಹಾಂ
ಬಾರ ಅಲ್ಲಿ ಇದ್ದಾಳೆ ಮಂಗಳೂರಲ್ಲಿ, ಅದಲ್ಲೇ ಇರ್ತಾಳೆ.
ಹಾಂ
ಬಾರ ಅಲ್ಲಿ ಇದ್ದಾಳೆ.
ಹಾಂ ಹಾಂ.
ಇನ್ನಕ್ಕೂ ಕಾಲ್ ಮಾಡ್ತಾಳ?
ಇಲ್ಲ, ಯಾವಾಗಾರು ಒಂದ್ಸಲ ಮಾಡ್ತಾಳೆ, ಇಲ್ಲಾಂದರೆ ಇಲ್ಲ.
ಹೌದಾ?
ಹಾಂ
ಅವಳು ಅಲ್ಲಿ ಇದ್ದಾಳೆ. ಅವಳು ಮತ್ತೆ ಮಾಲಲ್ಲಿ ಇರ್ತಾಳೆ, ಸಿಟಿ ಸೆಂಟ್ರಲ್ಲ ಅಲ್ಲ.
ಹಾಂ, ಅದು ಬಿಟ್ಟರು ಅಲ್ಲ ಅವಾಗ.
ಅದು ಬಿಟ್ಟು ಈಗ ಬೇರೆ ಮಾಲ್ ಇರ್ತಾಳೆ.
ಹಾಂ
ಈ ಕವರಿಂಗ್ ಇದೆಲ್ಲ ಬಳೆ ಎಲ್ಲ ಮಾರ್ತಾರಲ್ಲ, ಆ ಮಾಲ್ ಇರ್ತಾಳೆ.
ಹಾಂ ಹಾಂ, ಹೌದು, ಅದೇ ನೋಡಿದೆ ಅಲ್ಲಿ.
ಒಂದು ರೂಮೆಲ್ಲ ತೋರಿಸಿದ, ಒಳ್ಳೇದುಂಟು.
ಬರ್ತೀನಮ್ಮ.
ಆಯ್ತು ಅಭಿ, ನಾ ಹೇಳ್ತೇನೆ.
ಹಾಂ
ಅಭಿ ಬಂದು ಹೋಗಿದ್ದಾನೆ. ನಾನು ಈಗ ಫೋನ್ ಮಾಡಿ ಇಟ್ಟ, ಐಫೋನ್ ಬೇಕಮ್ಮ ನನಗೊಂದು ತೆಗೆದು ಕೊಡು ಅನ್ನ.
ಹಾಂ, ಆಯ್ತು ಆಯ್ತು. ಹಾಂ ಹಾಂ, ಕಾಲ್ ಮಾಡ್ಲಿಕ್ಕೆ ಹೇಳಿ ಅಮ್ಮ ನನಗೆ.
ಆಯ್ತಮ್ಮ, ಹೇಳ್ತೇನೆ.
ಹಾಂ ಹಾಂ.
ಆ ಗಾಡಿದ ಟೈರ್ ಪಂಚರ್ ಆಗೈತಿ, ಅದಕ್ಕೋಸ್ಕರ ಅವ್ರಿಗೆ ಹೇಳಾಕತ್ತೀನಿ. ಅವ್ರು ಎಲ್ಲ ಹಾರ್ನ್ ಹೊಡೆದ್ರು ಸಹ ನಿಂದ್ರವಲ್ರು, ಏನಿಲ್ಲ, ಹಂಗ ಮುಂದೆ ಹೋಗಾಕತ್ತೇನೆ ಅದಾರ. ಬರ್ರಿ, ಅವ್ರು ತರ್ಬಸ್ ಕೇಸ್ ಹೇಳೋಣ ಅಂತ ಸೈಡಿಗೆ ಸೈಡ್ ಹೋಗ್ತೀನಿ. ಆಜು ಬಾಜು ಯಾವ್ದೋ ಗಾಡಿ ಬರ್ಲಿ ಅಂದ್ರಲ್ಲ, ಅಲ್ಲಾರ ಹೇಳ್ತೇನೆ. ಎಸ್, ಸ್ಲೋ ಮಾಡಿವಿ. ಹೇಳ್ದೆ ಯಾ ನಿಂತ್ರ ಅವ್ರು ಹಿಂದೆ ನಿಂತ್ರ ನೋಡ್ರಿ, ಅಲ್ಲೇ ಮಿರರ್ನಾಗ ಕಾಣ್ತಿಲ್ಲ, ಅಲ್ಲೇ ನಿಂತ್ರ.
ಟೈರ್ ಟೈರ್
ಬರ್ರಿ, ಈಗ ಹೋಗೋಣ. ನಾವು ಒಂದ್ ಒಳ್ಳೆ ಕೆಲಸ ಮಾಡ್ಬೇಕು ಜೀವನದಾಗ ಏನಾರ ಅಂತ ಅಂದ್ರೆ ಮಾತ್ರ ಮುಂದೆ ಹೋಗ್ಬೇಕು. ಆ ಅಜ್ಜಿಗೆ ಭಾಳ ದಿನ ಆದ್ಮೇಲೆ ಮಾತಾಡ್ಸಿದ್ದು. ಕರ್ನಾಟಕ ಫ್ಲಾಗ್ ನೋಡ್ರಿ ಅಲ್ಲಿ ಹೆಂಗ ಅದು. ಭಾಳ ವರ್ಷದ ಫ್ರೆಂಡ್ಶಿಪ್ ಬೆಸ್ಟ್ ಇತ್ತು. ಫೈನಲಿ ಅಜ್ಜಿಗೆ ಮಾತಾಡ್ಸಿ ಭಾಳ ಖುಷಿ ಆಯ್ತು. ಭಾಳ ದಿನ ಆಗತ್ತೆ ನಾ ಅಲ್ಲಿ ಅವ್ರ ಜೊತೆ ಮಾತಾಡಾರ್ದ. ಅದಕ್ಕೋಸ್ಕರ ಹೆಂಗಾರ ಮಡಿಕೇರಿ ಹೋಗ್ತೀನಿ. ಅದೇ ಟೈಮಿಗೆ ಅಲ್ಲೇ ಪುತ್ತೂರ್ನಾಗ ಅಂಗಡಿ ಐತಿ, ಬೋಂಡ ಮಾಡ್ತಾರಲ್ಲ, ಮಾರ್ತಾರ ಅವ್ರು. ಅದಕ್ಕೋಸ್ಕರ ಅಲ್ಲೇ ನಿಂತು ಮಾತಾಡಿ ಹೆಂಗ್ ಬರ್ತಿಲ್ಲ ಹೊಸಾಡ್ಸೋಣ. ನೋಡ್ರಿ ಗೈಸ್ ಹೆಂಗ್ ಬರತ್ತ ನಾವು.
ಫೈನಲಿ ನಾನು ಮಡಿಕೇರಿ ರೀಚ್ ಆದೆ. ಮುಂದೆ ವ್ಯೂ ಹೆಂಗೈತೆ ಅಂತೇಳಿ ನೋಡ್ರಿ. ಇದು ನಮ್ಮ ರೂಮಿಂದ ವ್ಯೂ. ಇಲ್ಲೇ ಐತೆ ನನ್ನ ರೂಮ್. ಇದ ನನ್ನ ರೂಮ್, ಡಬಲ್ ಬೆಡ್. ಮತ್ತು TV ಐತೆ ಆಚೆ ಕಡೆ, ಬಾಲ್ಕನಿ ಐತಿ. ಬಾಲ್ಕನಿ ಅಂದ್ರೆ ಬಾಲ್ಕನಿ ಇಲ್ಲ, ಕಿಟಕಿ ಮಾತ್ರ ಅದಾವು. ಯಾ, ಇಲ್ಲಿ ಮಿರರ್ ಐತಿ. ಬಾತ್ರೂಮ್ ಮಾತ್ರ ಗಿಚ್ಚೈತೆ ಗೈಸ್, ನೋ ಪ್ರಾಬ್ಲಮ್. ಬಂದು ಇರ್ಬೋದಿಲ್ಲ, ಪೈಸಾ ವಸೂಲಿ ರೂಮ್ ಅಂತಾರಲ್ಲ ಹಂಗೆ.
350 ಹಿಂಗ ಅಂದ. 300 ರೂಪಾಯಿ ನಂಗೆ ಮಾಡ್ಕೊಡಂತಂದೆ. ಒಂದ್ ಕೆಲಸ ಮಾಡ್ಲಿ, ಚಾಪ್ ಐತಿ ಒಳಗ, ಮುಖ ಇಲ್ಲಿ ಬರ್ತೀರ.
ಎಸ್ ಗೈಸ್, ನಾವು ಮಾರ್ನಿಂಗ್ ಮಾರ್ನಿಂಗ್ ಅಂತ ಗಿಚ್ಚಾಗಿ ರೆಡಿ ಆದಿವಿ ನೋಡ್ರಿ ಇಲ್ಲೇ. ಈಗ ಹೊರಗೆ ಅಡ್ಡಾಡಕ್ಕೆ ಹೋಗ್ಬೇಕಂತ ಹೇಳಿ ಐತಿ, ನೋಡು ಏನೇನು ಆಗ್ತೈತೆ ಅಂತೇಳಿ ನನಗೂ ಗೊತ್ತಿಲ್ಲ. ಅಲ್ಲೇ ಕರ್ನಾಟಕ ಧ್ವಜ ಮಾತ್ರ ಭಾರಿ ಗಿಚ್ಚಿ ಕಾಣತೈತಿ, ಮಸ್ತ್ ಫ್ಲೈ ಆಗತ್ತದ ಅದು ದೇವರಂಗೆ. ಗೈಸ್ ಹೆಂಗೆ ಕಾಣತ್ತೀರ ಅಂತೇಳಿ ಕಮೆಂಟ್ ಹಾಕ್ರಿ ಹಂಗೆ. ಭಾಳ ದಿನ ಆದ್ಮೇಲೆ ಈ ಥರ ರೆಡಿ ಆಗೀನಿ. ನಮಗೂ ಗೊತ್ತೈತಿ ಶೋಕಿ ಮಾಡೋದು ಗೈಸ್, ಆದ್ರೆ ನಾವು ಯಾರಿಗೆ ತೋರಿಸ್ಕೊಡಂಗಿಲ್ಲ. ಯಾಕಂದ್ರೆ ಶೋಕಿ ಮಾಡಿದ್ರನಾಗ ಜೀವನ್ಯಾಗ ಏನಿಲ್ಲ ಗೊತ್ತಾತಾ. ಹಾಗಾಗಿ ಎಷ್ಟು ಇರ್ಬೇಕು ಅಷ್ಟೇ ಇರ್ಬೇಕು, ಯಾರಾಗಲಿ ಯಾವನೋ ಆಗಲಿ. ಇನ್ನೊಂದು ಮಾತು ಗೈಸ್, 11 ಜನ ಟೀಮ್ನಾಗ 10 ಜನ ಸಪ್ರೇಟಾಗಿ ಗ್ರೂಪ್ ಮಾಡ್ಕೊಂಡು ಕ್ಯಾಸಿ ಇನ್ನೊಬ್ನಿಗೆ ದೂರ ಹೋಗಿದ್ದೈತಲ್ಲ, ಅದು ಭಾಳ ದೊಡ್ಡ ತಪ್ಪು. ಆದ್ರೆ ನೋಡ್ರಿ ಫುಲ್ ಟೀಮ ಅವನಿಗೆ ನಿಂತೈತಿ. ಇದಕ್ಕಂತಾರ ಪವರ್ ಏನಂತ ಹೇಳಿ ಆ ಒಬ್ಬನ ಮನುಷ್ಯಂದು. ಅದಕ್ಕೋಸ್ಕರ ಹೇಳೋದು ಗೈಸ್, 10 ಜನ ಒಂದು ಕಡೆ ಆದ್ರೆ ದೊಡ್ಡ ದೊಡ್ಡ ಮಾತಲ್ಲ, ಆ ಒಬ್ಬರ್ಲಿಂತ್ರ ಫುಲ್ ಟೀಮ ನೋಡ್ರಿ ಹೆಂಗೆ ಬೀಳತ್ತೈತೆ ಅಂತೇಳಿ.
ಹಾಂ, ಫುಲ್ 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 ಓಕೆ.
ಗಾಯ್ಸ್, ಇದು ರಾಜನ ಗದ್ದುಗೆ ಮಡಿಕೇರಿನಾಗ ಐತಿ. ಅದ್ರ ಬಗ್ಗೆ ಫುಲ್ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡಿ ನಿಮಗೆ ಆಮೇಲೆ ಹೇಳ್ತೀನಂತ. ಗಾಯ್ಸ್ ಜೋಕ ಹೇಳೋಣ್ರಿ ನಾವು ಎಲ್ಲರೂ ಸರ್ ಕೇಸ್ ಸಣ್ಣ ಹುಡುಗರದ್ದು ನಾವು ತುಡುಗ್ ಮಾಡಿ ಆಡತ್ತೀವಿ. ಸಖಿ.
ಈ ವಿಡಿಯೋನಾಗ ಸ್ವಲ್ಪ ಕಾಂಟ್ರವರ್ಸಿ ಬಗ್ಗೆ ಹೈಲೈಟ್ಸ್ ಮಾಡೀನಿ. ಇನ್ನು ಇದ್ರ ಬಗ್ಗೆ ಫುಲ್ ವಿಡಿಯೋ ಬೇಕಂದ್ರೆ ಹೇಳ್ರಿ, ಪ್ರತಿಯೊಂದು ಕಾಂಟ್ರವರ್ಸಿ ಬಗ್ಗೆ ಒಂದೊಂದು ಎಕ್ಸ್ಪ್ಲೈನ್ ಮಾಡ್ಕೊಂತ ಹೋಗ್ತೀನಿ. ಎಸ್ ಗೈಸ್, ಇದು ಇಲ್ಲೇ ಮುಗಿಸೋಣಂತ video. Let's go guys, peace out in peaceful.